ನಾಳೆ ಚಿತ್ತಾಪುರ ಬಂದ್, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಭೀಮಣ್ಣ ಸಾಲಿ ಕರೆ. ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಕರೆ ಮಾಡಿ ಅವಾಚ್ಯವಾಗಿ ನಿಂದಿಸಿದ ಘಟನೆಯನ್ನು ಖಂಡಿಸಿ ನಾಳೆ ಕಲಬುರಗಿ ಜಿಲ್ಲೆ ಚಿತ್ತಾಪುರ ಪಟ್ಟಣ ಬಂದ್, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಭೀಮಣ್ಣ ಸಾಲಿ ಕರೆ ನೀಡಿದ್ದಾರೆ. ಕಲಬುರಗಿ ಜಿಲ್ಲೆ ಚಿತ್ತಾಪುರ ಕ್ಷೇತ್ರದ ಶಾಸಕರು ಹಾಗೂ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಹಾಗೂ ಅವರ ಕುಟುಂಬದವರಿಗೆ ಅವಾಚ್ಯವಾಗಿ ಹಾಗೂ ಅಶ್ಲೀಲ ಶಬ್ದಗಳಿಂದ ವೈಯಕ್ತಿಕವಾಗಿ ನಿಂದಿಸಿದ ಘಟನೆಯನ್ನ ಖಂಡಿಸಿ ಅಕ್ಟೋಬರ್ ಹದಿನಾರರಂದು ಚಿತ್ತಾಪುರ ಪಟ್ಟಣ ಬಂದ್ಗೆ ಕರೆ ನೀಡಲಾಗಿದೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ಸಾಲಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಶಿವರುದ್ರಪ್ಪ ಬೇಣ್ಣಿ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಗಣ್ಣಗೌಡ ರಾಮತೀರ್ಥ, ಪುರಸಭೆ ಸದಸ್ಯರಾದ ಚಂದ್ರಶೇಖರ್ ಕಾಶಿ, ಮಲ್ಲಿಕಾರ್ಜುನ್ ಕಾಳಗಿ.
ಇವರು ವೈಯಕ್ತಿಕವಾಗಿ ಮಾತಾಡಿರ್ತಕ್ಕಂಥ ಸರ್, ಇವತ್ತು ಹೆಣ್ಣು ಮಕ್ಕಳ ಬಗ್ಗೆ ಇವತ್ತು ಕೀಳು ಮಟ್ಟದ ಮಾತನಾಡ್ತಕ್ಕಂಥದಂದ್ರೆ ಅವನಿಗೆ ಇವತ್ತು ನಾವು ಖಂಡನೆ ಮಾಡಬೇಕಾಗ್ತದೆ. ಅದಕ್ಕಾಗಿ ನಾವು ಇವತ್ತು ವಿಶೇಷವಾಗಿ ನಾಳೆ ನಡೀತಕ್ಕಂಥ ನಾವು ಪ್ರತಿಭಟನೆಯನ್ನು ಇವತ್ತು ನಾವು ಅಂಬೇಡ್ಕರ್ ಸರ್ಕಾರ ಅಂಬೇಡ್ಕರ್ ಮೂರ್ತಿಯಿಂದ ಸರ್ಕಾರದಿಂದ ಇವತ್ತು ಲಾರ್ಜಿ ಕ್ರಾಸಿವರೆಗೆ ಪ್ರತಿಭಟನೆ ಮುಖಾಂತರ ಬಂದು ಯಾರು ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ಇವತ್ತು ಅವಹೇಳನಕಾರಿ ಮಾತಾಡಿ ವೈಯಕ್ತಿಕವಾಗಿ ಮಾತನಾಡಿರ್ತಕ್ಕಂಥ ಅವನಿಗೆ ಇವತ್ತು ತಕ್ಕ ಪಾಠ ಕಲಿಸ್ತಕ್ಕಂಥದ್ರ ಸಲುವಾಗಿ ನಾವು ನೀವೆಲ್ಲರೂ ಕೂಡಿಕೊಂಡು ಪಕ್ಷದ ಎಲ್ಲ ಮುಖಂಡರು ಇವತ್ತು ನಮ್ಮ ವಾಡಿ ಬ್ಲಾಕ್ ಇರ್ಬೋದು, ಚಿತ್ತಾರ ಬ್ಲಾಕ್ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಕೂಡಿಕೊಂಡು ಇವತ್ತು ಮಾತಾಡ್ತಕ್ಕಂಥದ್ದು ಇವತ್ತು ಪ್ರತಿಭಟನೆ ಮಾಡ್ತಾ ಪ್ರಿಯಾಂಕ್ ಖರ್ಗೆ ಅವರಿಗೆ ಮತ್ತು ಗುಲ್ಬರ್ಗ ಜಿಲ್ಲಾ ಉಸ್ತುವಾರಿ ಸಚಿವರವರು, ಕರ್ನಾಟಕ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಚಿವರು ಮತ್ತು I T B T ಸಚಿವ ಪ್ರಿಯಾಂಕ್ ಖರ್ಗೆ, ಧೀಮಂತ ನಾಯಕರ ಪ್ರಿಯಾಂಕ್ ಖರ್ಗೆ ಅವರಿಗೆ ಮಹಾರಾಷ್ಟ್ರ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಯಾರೋ ಒಬ್ಬ ಆರ್ ಎಸ್ ಎಸ್ನ ಮುಖಂಡರು ಇವತ್ತು ಅವ್ಯಾಚ ಶಬ್ದಗಳಿಂದ ಅವರ ಕುಟುಂಬದವರಿಗೆ ಬೈದಿರ್ತಕ್ಕಂಥದ್ದನ್ನು ಖಂಡಿಸಿ ನಾಳೆ ನಾವು ಬೆಳಗ್ಗೆಯಿಂದ ಎರಡು ಗಂಟೆಯವರೆಗೆ ಅನಿರ್ದಿಷ್ಟ ಇವತ್ತು ನಾವು ಮುಷ್ಕರವನ್ನು ಮಾಡ್ತಕ್ಕಂಥದ್ದನ್ನು ಹಮ್ಮಿಕೊಂಡಿದ್ದೇವೆ ಬ್ಲಾಕ್ ವಾಡಿ ಬ್ಲಾಕ್ ಮತ್ತು ಚಿತ್ತಾಪುರ ಬ್ಲಾಕ್ ವತಿಯಿಂದ. ಯಾಕಂದರೆ ಈ ರೀತಿ ಮಾಡ್ತಕ್ಕಂಥ ಒಬ್ಬ ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು, ಜನಪರ ಕೆಲಸ ಮಾಡ್ತಕ್ಕಂಥ ಒಬ್ಬ ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥ ನಾಯಕರಿಗೆ ಆರ್ ಎಸ್ ಎಸ್ನವರು ಈ ರೀತಿ ಅವರು ಹೇಳಿರ್ತಕ್ಕಂಥದ್ದನ್ನು ಇವತ್ತು ಸಾರ್ ಸಾರ್ವಜನಿಕ ಅವರು ಹೇಳಿರ್ತಕ್ಕಂಥದ್ದೇನು ಸರ್ಕಾರಿ ಜಾಗವನ್ನು ಬಿಟ್ಟು ಇವತ್ತು ಸಾರ್ವಜನಿಕ ಸ್ಥಳದಲ್ಲಿ ಮಾಡಂತ ಹೇಳಿರುವೇನ ಬೇರೆ ಯಾವುದು ಹೇಳಿದಿಲ್ಲ. ಅದಕ್ಕಾಗಿ ಅವರು ವೈಯಕ್ತಿಕವಾಗಿ ಕುಟುಂಬದವರ ಬಗ್ಗೆ ಮತ್ತು ಪಕ್ಷದವರ ಬಗ್ಗೆ ಮಾತನಾಡ್ತಾ ಅದಕ್ಕಾಗಿ ನಾವು ಚಿತ್ತಾಪುರ ಮತಕ್ಷೇತ್ರದಲ್ಲಿ ಇವತ್ತು ಒಂದು ದಿನದ ಅಂದರೆ ಬೆಳಗ್ಗೆಯಿಂದ ಎರಡು ಗಂಟೆವರೆಗೆ ನಾವು ಇವತ್ತು ಬಂದ್ ಮಾಡ್ತಕ್ಕಂಥದ್ದು, ಚಿತ್ತಾಪುರ ಬಂದ್ ಆಚರಣೆ ಮಾಡಿ ಇವತ್ತು ಇವತ್ತು ಸ್ಟ್ರೈಕ್ ಮಾಡ್ತಕ್ಕಂಥದ್ದನ್ನು ಸಹ ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಇವತ್ತು ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಉದ್ಯಮಿಗದರು, ಇವತ್ತು ಎಲ್ಲರ ಅಂಗಡಿಯ ಮಾಲೀಕರಿರ್ಬೋದು, ಯಾವ ಸಣ್ಣ ಪುಟ್ಟ ಅಂಗಡಿದಾರ ಇರ್ಬೋದು, ಅವರೆಲ್ಲರೂ ಸಹ ಇವತ್ತು ಚಹಾ ಅಂಗಡಿ ಇರ್ಬೋದು, ಬಟ್ಟೆ ಅಂಗಡಿ ಇರ್ಬೋದು, ಕಿರಾಣಿ ಅಂಗಡಿ ಇರ್ಬೋದು, ಇವತ್ತು ಬಾಳೆ ಅಂಗಡಿ ಇರ್ಬೋದು, ಎಲ್ಲ ಅಂಗಡಿದವರು ಸಹ ನಾಳೆ ಬೆಳಗ್ಗೆಯಿಂದ ಎರಡು ಗಂಟೆವರೆಗೆ ತಾವು ಬಂದು ಆಚರಣೆ ಮಾಡಬೇಕು. ತಮ್ಮಲ್ಲಿ ಇವತ್ತು ವಿನಯಪೂರ್ವಕವಾಗಿ ಕೇಳಿ, ಯಾಕಂದರೆ ನಮ್ಮ ಕ್ಷೇತ್ರದ ನಾಯಕರು ನಮ್ಗೆ ನಿಮಗೆ ಸಹಾಯ ಮಾಡ್ತಕ್ಕಂಥ ನಾಯಕರು ಈ ರೀತಿ ಮಾಡಿರ್ತಕ್ಕಂಥದ್ದನ್ನು ಇವತ್ತು ನಾವು ಖಂಡನೆ ಮಾಡಿ ಇವತ್ತು ನಮ್ಮ ನಾಳೆ ಬೆಳಗ್ಗೆಯಿಂದಲೇ ನಾವು ಇವತ್ತು ಕ ಸ್ಟ್ರೈಕ್ ಮಾಡ್ತಕ್ಕಂಥ, ಬೆಳಗ್ಗೆಯಿಂದಲೇ ಬಂದ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು. ಅದಕ್ಕಾಗಿ ತಾವು ಏನೇ ತೊ ಇದ್ದರೂ ಸಹ ನಾಳೆ ಬೆಳಗ್ಗೆಯಿಂದ ಎರಡು ಗಂಟೆಯವರು ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನು ತೆರಿಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ತಮಗೆ ವೈಯಕ್ತಿಕವಾಗಿ ನಾವು ಕೇಳ್ ಕೇಳ್ಕೊತೀವಿ. ಮತ್ತು ಸಹ ಪುನಃ ಎಲ್ಲ ಸಂಘದ ಇವತ್ತು ನಮ್ಮ ಅಸೋಸಿಯೇಷನ್ದವರಿಗೆ ಸಹ ನಾವು ಭೇಟಿಯಾಗಿ ಅವರಿಗೆ ನಾವು, ಯಾಕಂದರೆ ಒಬ್ಬ ನಾಯಕರು ಯಾ ಇವತ್ತು ಒಬ್ಬ ನಾಯಕನಿಗೆ ಅನ್ಯಾಯ ಆಗ್ಯದ ಅಂದ್ರೆ ಅವ್ನಿಗೆ ಸಹಕರಿಸ್ಕಂತಲ್ಲ, ನಾವು ಚಿತ್ತಾಪುರದಿಂದ ಒಂದು ದೊಡ್ಡ ಮೆಸೇಜ್ ಹೋಗ್ಬೇಕಾಗ್ತದೆ. ಅದಕ್ಕಾಗಿ ನಾಳೆ ಬಂದ್ ಆಚರಣೆ ಮಾಡ್ತಕ್ಕಂಥ ಸಂಪೂರ್ಣ ಬಂದ್ ಆಚರಣೆ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಚ್ಛೆ ಪಡ್ತೀವಿ.
ನಾಳೆ ದಿನಾಂಕ ಹದಿನಾರರಂದು ಚಿತಾವಲಿ ಚೌಕ್ನಿಂದ ಹಿಡಿದುಕೊಂಡು ಭುವನೇಶ್ವರಿ ಚೌಕು ಹಾಗೂ ಅಂಬೇಡ್ಕರ್ ಸರ್ಕಲ್ ವತಿಯಿಂದ ಲಾಡ್ಜಿಂಗ್ ಕ್ರಾಸ್ನವರೆಗೆ ಒಂದು ಬೃಹತ್ ಪ್ರಮಾಣದ ಪ್ರತಿಭಟನೆ ಇದೆ. ಅದರ ಉದ್ದೇಶ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು, I T B T ಸಚಿವರು ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು ಮತ್ತು ಗುಲ್ಬರ್ಗ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯವರಿಗೆ ಅವರು ಮೊನ್ನೆ ಒಂದು ಮುಖ್ಯಮಂತ್ರಿಯವರಿಗೆ ಪತ್ರ ಬರೆದ ನಂತರ ತಮ್ಮ ಸಲಹೆ ಕೊಟ್ಟಿದ್ದಕ್ಕೆ ಕೆಲವು ಕಿಡಿಗೇಡಿ ಕಿಡಿಗೇಡಿಗಳು ಮತ್ತು ಆರ್ ಎಸ್ ಎಸ್ನ ಹಿಂಬಾಲಕರು ಅವರಿಗೆ ಜೀವ ಬೆದರಿಕೆ ಮತ್ತು ಅವರ ಕುಟುಂಬದ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಆದ ಕಾರಣ ಅದನ್ನು ಖಂಡಿಸಿ ನಾಳೆ ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ವಾಡಿ ಬ್ಲಾಕ್ ಚೌಕಿಗೆ ಸೇರಬೇಕಂತ ಹೇಳಿ ಈ ಮುಖಾಂತರ ನಿಮ್ಮೆಲ್ಲ ಕಾರ್ಯಕರ್ತರಲ್ಲಿ ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯರ ಮುಖಂಡರಲ್ಲಿ ನಾನು ಮನವಿ ಮಾಡ್ಕೋತಾ ಇದ್ದೇನೆ. ನಾಳೆ ಈ ಪ್ರತಿಭಟನೆಯಲ್ಲಿ ಚಿತ್ತಾಪುರ್ ಪಟ್ಟಣ ಸಂಪೂರ್ಣ ಬಂದ್ ಆಗಿರುತ್ತದೆ.
ಪುರಸಭೆ ಸದಸ್ಯರಾದ ಚಂದ್ರಶೇಖರ್ ಕಾಶಿ, ಮಲ್ಲಿಕಾರ್ಜುನ್ ಕಾಳಗಿ, ಶೀಲಾ, ಒಬಿಸಿ ಅಧ್ಯಕ್ಷ ನಾಗಯ್ಯ ಗುತ್ತೇದಾರ್ ಕರದಾಳ್, ಕೃಷಿಕ ಸಮಾಜದ ಅಧ್ಯಕ್ಷ ನಾಗರೆಡ್ಡಿ ಗೋಪ್ಸೇನ್, ಯುವ ಅಧ್ಯಕ್ಷ ದೇವು ಯು ಯಾಬಾಳ್, ಮುಖಂಡರಾದ ಶಿವಕಾಂತ್ ಬೆಣ್ಣೂರ್ಕರ್, ಸೂರ್ಯಕಾಂತ್ ಪೂಜಾರಿ, ಬಸಣ್ಣ ತಳವಾರ್, ಮಲ್ಲಿಕಾರ್ಜುನ್ ಬೊಮ್ಮನಹಳ್ಳಿ, ಮಲ್ಲಿಕಾರ್ಜುನ್ ಮುಡ್ಬುಳ್ಕರ್, ಗಂಗಾಧರ ಡಿಗ್ನಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Chandrashekhar Chittapur, C nine Kannada, Kalaburagi.